ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಮಹಾಸಂಸ್ಥಾನ ಮಠ ಪಾಂಡವಪುರದಲ್ಲಿ ಇದೇ ತಿಂಗಳು 13ನೇ ತಾರೀಕಿನ ಸೋಮವಾರದಂದು ಹುಣ್ಣಿಮೆಯ ವಿಶೇಷ ಪೂಜೆ ಇರುತ್ತದೆ. ಪ್ರತ್ಯಂಗಿರ ಹೋಮ ಹಾಗೂ ಉಷಾಕಾಲದಲ್ಲಿ ಅಮ್ಮನವರಿಗೆ ಅಭಿಷೇಕ ಮಾಡಿದ್ದ ನೀರನ್ನು ತಲೆಯ ಮೇಲೆ ಶ್ರೀ ಚಕ್ರವನ್ನಿಟ್ಟು ಹಾಕ್ಸೋದ್ರಿಂದ ನಮ್ಮ ದೇಹದಲ್ಲಿ ಯಾವುದೇ ದುರಿತ ದೋಷಗಳಿದ್ರೂ ಕೂಡ ನಿವಾರಣೆ ಆಗ್ತದೆ. ಇಲ್ಲಿ ನಡೆಯುವ ಕವಡೆ ಹಾಗೂ ಅಂಜನಾ ಶಾಸ್ತ್ರದಿಂದ ನೀವು ಕೇಳುವ ಮೊದಲೇ ನಿಮ್ಮ ಸಮಸ್ಯೆಯನ್ನು ಅರಿತು ಅದಕ್ಕೆ ಸೂಕ್ತ ಪರಿಹಾರವನ್ನ ನೀಡ್ತಾರೆ. ಹುಣ್ಣಿಮೆ ಮತ್ತು ಅಮಾವಾಸ್ಯೆಯಂದು ವಿಶೇಷ ಪೂಜೆ ಇರುತ್ತದೆ. ಬೆಳಿಗ್ಗೆ 6:30ರಿಂದ 10 ಗಂಟೆಯವರೆಗೂ ಶ್ರೀಚಕ್ರ ಸಮೇತ ತೀರ್ಥಸ್ಥಾನ ನಡೆಯುತ್ತದೆ. ಇದರಲ್ಲಿ ಭಾಗವಹಿಸೋದ್ರಿಂದ ಎಂತಹದ್ದೇ ಆರೋಗ್ಯ ಸಮಸ್ಯೆ ಇದ್ರೂ ಅದಕ್ಕೆ ಪರಿಹಾರ ಸಿಗುತ್ತದೆ. ಅಲ್ಲದೆ ಕಂಕಣ ಭಾಗ್ಯ, ಸಂತಾನ ಭಾಗ್ಯ ನಿರೀಕ್ಷೆಯಲ್ಲಿ ಇರುವವರು ಇಲ್ಲಿ ತೀರ್ಥಸ್ನಾನ ಮಾಡಿಸುವುದರಿಂದ ಬೇಗನೆ ಇದರ ಫಲ ದೊರೆಯುತ್ತದೆ. ನಮ್ಮ ಸಮಸ್ಯೆಯನ್ನ ಅರಳಿ ಮರದ ಎಲೆ ಮೇಲೆ ಬರೆದು ಉಪ್ಪು, ಒಣಮೆಣಸಿನಕಾಯಿಯನ್ನ ನೀವಳಿಸಿ ಹೋಮಕುಂಡಕ್ಕೆ ಹಾಕೋದ್ರಿಂದ ಅಂದುಕೊಂಡ ಕೆಲಸ ನೆರವೇರುತ್ತದೆ. ಅಲ್ಲದೆ ಮಾಟ ಮಂತ್ರ ದುಷ್ಟಶಕ್ತಿ ಕಾಟದಿಂದ ಪರಿಹಾರ ಕೂಡ ದೊರೆಯುತ್ತದೆ. ಅಮ್ಮನವರ ವಾಗ್ದಾನ ಕೂಡ ಇಲ್ಲಿ ನಡೆಯುತ್ತದೆ. ಇದರಿಂದ ನಾವು ಬೇಡಿದ ಪ್ರಶ್ನೆಗೆ ದೇವಿ ಬಲಕ್ಕೆ ಅಥವಾ ಎಡಕ್ಕೆ ತಿರುಗುವ ಮೂಲಕ ಆಶೀರ್ವಚನವನ್ನ ನೀಡ್ತಾರೆ. ಜೊತೆಗೆ ಇಲ್ಲಿರುವ ಪವಾಡ ಬಸಪ್ಪನ ಬಳಿ ದಾಟು ಹಾಕಿಸಿ ಪಾದ ಕೇಳೋದ್ರಿಂದ ಅಂದುಕೊಂಡ ಕೆಲಸ ಬೇಗನೆ ನೆರವೇರುತ್ತದೆ. ಈ ದೇವಸ್ಥಾನದ ವಿಳಾಸ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪ ದೇವಸ್ಥಾನ, ಹುಲ್ಕೆರೆ ಕೊಪ್ಪಲು, ಕೆ ಬೆಟ್ಟಹಳ್ಳಿ, ಪಾಂಡವಪುರ, ಮಂಡ್ಯ.